ಒಬ್ಬನೇ ಪರ್ಸನ್ ಒಂದೇ ಕೈಯಲ್ಲಿ ಇಟ್ಕೊಂಡು ಹಾಕ್ಬೋದು, ಇಷ್ಟು ವೆಯ್ಟ್ಲೆಸ್ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ಹಂಡ್ರೆಡ್ ಫೀಟ್ವರೆಗೂ ನಿಮಗೆ ಬರುತ್ತೆ ಒಂದು ರೋಲು. ಪಾಲಿಇಥಿಲಿನ್ ಮೆಟೀರಿಯಲ್ ಅಂತ ಹೇಳ್ತೀವಿ. ಸೊ ಚೈನ್ ಲಿಂಕ್ನ ಮೆಟೀರಿಯಲ್ನ ಎತ್ತೋದಕ್ಕೆ ನಿಮಗೆ ಎರಡರಿಂದ ಮೂರು ಜನ ಲೇಬರ್ಸ್ ಬೇಕಾಗುತ್ತೆ. ಅದನ್ನೇ ಎತ್ತಿ ಬಿಸಾಕ್ಬೋದು, ಬಟ್ ಆ ಮೆಟೀರಿಯಲ್ನ ಅಷ್ಟು ಈಸಿಯಾಗಿ ಬಿಸಾಕೋದಕ್ಕಾಗೋದಿಲ್ಲ. ನೀವು ಮ್ಯಾನ್ ಹ್ಯಾಂಡ್ಲಾಗೆ ನೋಡ್ಬೋದು ಎಷ್ಟು ಟೈಟ್ ಬರ್ತಾ ಇದೆ ಅಂತ. ಈ ಸೈಜ್ ಬಂದು ನಿಮಗೆ ninety M M by one ten M M ಸೈಜಲ್ಲಿ ಅವೈಲಬಲ್ ಇದೆ. ಸೊ ಇದೇ ಸೈಜಲ್ಲಿ ನಿಮಗೆ ಬಂದ್ಬಿಟ್ಟು fifty M M by seventy M M ಅಲ್ಲಿ ಅವೈಲಬಲ್ ಇರುತ್ತೆ. ಟ್ರಿಬಲ್ ಟ್ವಿಸ್ಟೆಡ್ ಇರೋದ್ರಿಂದ ನಿಮಗೆ ಮೋರ್ ಡ್ಯೂರಬಿಲಿಟಿ ಇರುತ್ತೆ. ಇದರಲ್ಲಿ ಈಸಿಯಾಗಿ ಕಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇದರಲ್ಲಿ ಥಿಕ್ನೆಸ್ ನೋಡ್ಬೋದು. ಇದರಲ್ಲಿ ನಮಗೆ two point five M M thickness ಬರುತ್ತೆ ಮತ್ತು ತ್ರೀ ಎಮ್ ಎಮ್ ಥಿಕ್ನೆಸ್ ಬರುತ್ತೆ. ಇದು actually three M M thickness ಇದೆ. Polyhex Mesh ಬಂದು ಈಗ ನಮಗೆ ಟೆನ್ ಇಯರ್ಸ್ ವಾರಂಟಿ ಇದೆ. ಒಂದು ನಿಮಗೆ ಗ್ರೀನ್ ಕಲರಲ್ಲಿ ಸಿಗುತ್ತೆ, ಒಂದು ಬ್ಲ್ಯಾಕ್ ಕಲರಲ್ಲಿ ಸಿಗುತ್ತೆ, ಇದೊಂದು ಸಿಲ್ವರ್ ಕಲರಲ್ಲಿ ಸಿಗುತ್ತೆ. ಪ್ರಾಣಿಗಳು ಇದರಲ್ಲಿ ತೂರ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಆಸಿಡ್ ಟೆಸ್ಟ್ ಕೂಡ ಮಾಡಿದ್ದೀವಿ ಇದ್ರ ಮೇಲೆ. ಚೈನ್ ಲಿಂಕಲ್ಲಿ ನಮಗೆ ರಸ್ಟ್ ಬರೋ ಚಾನ್ಸಸ್ ಇರುತ್ತೆ. ಸೈಜಸ್ ಬಂದು ನಮಗೆ ತ್ರೀ ಫೀಟಿಂದ ಫೋರ್ ಫೀಟಿಂದ ಫೈವ್ ಫೀಟ್ವರೆಗೂ ವೇರಿಯೇಷನ್ಸ್ ಇದೆ. ಸಿಕ್ಸ್ ಫೀಟು ಕೂಡ ಸಿಗುತ್ತೆ. ಸೊ ನೀವು ನೋಡ್ಬೋದು ಎಷ್ಟು ಸ್ಟಿಫ್ನೆಸ್ ಆಗಿ ಎಷ್ಟು ನೀಟಾಗಿ ಇದು ಕಾಣಿಸ್ತಾ ಇದೆ ಅಂತ. ಎಲ್ಲ ಥರದ ಒಂದು ಫೆನ್ಸಿಂಗ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ನಿಮಗೆ ಮೆಟೀರಿಯಲು ಕೂಡ ಸಿಗುತ್ತೆ, ಇನ್ಸ್ಟಾಲೇಷನ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ತುಂಬ ಹ್ಯೂಜ್ ಡಿಫ್ರೆನ್ಸಲ್ಲಿ ಸೇವ್ ಆಗುತ್ತೆ ನಿಮಗೆ ಲೇಬರ್ ಕಾಸ್ಟ್ ಬಂದು. ಒನ್ ಸ್ಟೆಪ್ ಸೊಲ್ಯೂಷನ್ ಅಂತ ಹೇಳಿದ್ರೆ ನಮ್ಮ ಜಸ್ಟ್ ಫೆನ್ಸ್ ಅಂತ ಹೇಳ್ಬೋದು. ನನ್ನ ಹೆಸರು ಬಂದು ಸುಮನ್ ಅಂತ ಹೇಳಿ. ನಾನು ಜಸ್ಟ್ ಫೆನ್ಸಲ್ಲಿ ಪಾಸ್ಟ್ ಟೂ ಇಯರಿಂದ ಕೆಲಸ ಮಾಡ್ತಾ ಇದ್ದೀನಿ ಆ್ಯಸ್ ಎ ಕ್ವಾಲಿಟಿ ಇಂಜಿನಿಯರ್ ಆಗಿ. ಸೊ ನಮ್ಮ ಜಸ್ಟ್ ಫೆನ್ಸ್ ಬಂದುಬಿಟ್ಟು ಕಳೆದ ಒಂದು ಮೂವತ್ತು ನಲವತ್ತೈದು ವರ್ಷದಿಂದ ಪ್ರಾಡಕ್ಟ್ ಇಂಡಸ್ಟ್ರಿಯಲ್ಲಿ ನಾವು ರನ್ ಮಾಡ್ತಾ ಇದ್ದೀವಿ. ಈಗ ನಾವು ಹೊಸದಾಗಿ ಒಂದು ಮೆಟೀರಿಯಲ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ನಾವು ಪಾಲಿಇಥಿಲಿನ್ ಮೆಟೀರಿಯಲ್ ಅಂತೀವಿ. So different colours of available ಇದೆ. ಒಂದು ನಿಮಗೆ ಗ್ರೀನ್ ಕಲರಲ್ಲಿ ಸಿಗುತ್ತೆ, ಒಂದು ಬ್ಲ್ಯಾಕ್ ಕಲರಲ್ಲಿ ಸಿಗುತ್ತೆ, ಇದೊಂದು ಸಿಲ್ವರ್ ಕಲರಲ್ಲಿ ಸಿಗುತ್ತೆ. ಸೊ ನಿಮಗೆ ಹೈಟು ಕೂಡ ಡಿಫ್ರೆನ್ಸ್ ಆಗುತ್ತೆ. ಒಂದು ತ್ರೀ ಫೀಟಿಂದ ಬಂದು ನಮಗೆ ಫೋರ್ ಫೀಟ್ ಸಿಗುತ್ತೆ, ಫೈವ್ ಫೀಟು ಸಿಗುತ್ತೆ, ಸಿಕ್ಸ್ ಫೀಟು ಸಿಗುತ್ತೆ. ಥಿಕ್ನೆಸ್ ನೋಡ್ಬೋದು. ಇದರಲ್ಲಿ ನಮಗೆ two point five M M thickness ಬರುತ್ತೆ ಮತ್ತು ತ್ರೀ ಎಮ್ ಎಮ್ ಥಿಕ್ನೆಸ್ ಬರುತ್ತೆ. ಇದು actually three M M thickness ಇದೆ. ಸೊ ನಮಗೆ ಇಲ್ಲಿ ninety by one ten M M size available ಇರುತ್ತೆ. ಸೊ ನಿಮ್ಗೆ ಇದಕ್ಕಿಂತ ಚಿಕ್ಕದು ಅವೈಲಬಲ್ ಕೂಡ ಇರುತ್ತೆ. ಸೊ ನಿಮಗೆ fifty M M by seventy M M ಸೈಜಲ್ಲಿ ಕೂಡ ಅವೈಲಬಲ್ ಇರುತ್ತೆ. ಚೈನ್ ಲಿಂಕ್ನ ಮೆಟೀರಿಯಲ್ನ ಎತ್ತೋದಕ್ಕೆ ನಿಮಗೆ ಎರಡರಿಂದ ಮೂರು ಜನ ಲೇಬರ್ಸ್ ಬೇಕಾಗುತ್ತೆ. ಅದಕ್ಕಿಂತ ಕಂಪೇರ್ ಮಾಡಿದರೆ ಮೂರಷ್ಟು ತೂಕ ಕಮ್ಮಿ ಇರುತ್ತೆ. ಸೊ ನೀವು ನೋಡ್ಬೋದು, ಒಬ್ಬನೇ ಪರ್ಸನ್ ಒಂದೇ ಕೈಯಲ್ಲಿ ಇಟ್ಕೊಂಡು ಹಾಕ್ಬೋದು, ಇಷ್ಟು ವೆಯ್ಟ್ಲೆಸ್ ಆಗಿದೆ. ಈ ಚೈನ್ ಲಿಂಕಿಗೆ ಕಂಪೇರ್ ಮಾಡಿದರೆ ಇದರಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ. ಸೊ ನಾವು ಈ ಚೈನ್ ಲಿಂಕ್ನ ನಾವು ಯೂಸ್ ಮಾಡಿದರೆ ನಿಮಗೆ ಬಾಟಮ್ ಗ್ಯಾಪಲ್ಲಿ ಮತ್ತು ಟಾಪ್ ಗ್ಯಾಪಲ್ಲಿ ಇರ್ಬೋದು, ಅದು ರಸ್ಟಿಂಗ್ಸ್ ಬೇಗ ಫಾರ್ಮ್ ಆಗಿಬಿಡುತ್ತೆ. ಸೊ ಇದು ನಮಗೆ ರಸ್ಟ್ ಫ್ರೀ ಇರುತ್ತೆ. ಸೊ ನಮಗೆ ಈ ಲೆಂತ್ ಬಂದು ನಿಮಗೆ ಆಲ್ಮೋಸ್ಟ್ ಅಲ್ಲಿ ಹಂಡ್ರೆಡ್ ಫೀಟ್ವರೆಗೂ ನಿಮಗೆ ಬರುತ್ತೆ ಒಂದು ರೋಲು.
ಸಿಮೆಂಟ್ ಪೋಲ್ ನೀವು ಹಾಕ್ತಿದ್ದೀರಾ, ಯಾವ ರೀತಿ ಸ್ಟ್ರೆಂತ್ ಇರುತ್ತೆ ಇದು?
ಸರ್, ಇದಕ್ಕೆ ಬೇಕಾದರೆ ನಾವು ಸಿಮೆಂಟ್ ಪೋಲ್ ಕೂಡ ಹಾಕೋಬೋದು, ಇಲ್ಲ ಕಲ್ಲುಗಳ ಪೋಲ್ ಕೂಡ ಹಾಕೋಬೋದು, ಎಮ್ ಎಸ್ ಪೋಲ್ ಕೂಡ ಹಾಕೋಬೋದು. ತಿರ್ಗಾ ಬಂದು ನಮ್ಮದೇ ಕಂಪನಿಯಲ್ಲಿ ಎಫ್ ಜಿ ಸಿ ಅಂತ ಹೇಳಿದೆ. So F G C pole ಕೂಡ ನೀವು ಇಲ್ಲಿ ಯೂಸ್ ಮಾಡ್ಬೋದು. ಕಸ್ಟಮರ್ ರಿಕ್ವೈರ್ಮೆಂಟ್ ಬಂದು ಫೋರ್ ಫೀಟ್ ಹೈಟ್ ಬೇಕು ಅಂತ ಕೇಳಿರೋದು. ಸೊ ಇದಕ್ಕೆ ಫೋರ್ ಫೀಟ್ ಪೋಲ್ನ ಹಾಕ್ತಾ ಇರೋದು. ಸೊ ಇಲ್ಲಿ ನಾವು ಸಿಕ್ಸ್ ಫೀಟ್ ಪೋಲ್ನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಟೂ ಫೀಟ್ ನಿಮಗೆ ಒಳಗಡೆ ಕಾಂಕ್ರೀಟ್ ಆಗಿರುತ್ತೆ. ಸೊ ಎಬೋ ನಿಮಗೆ ಫೋರ್ ಫೀಟ್ ಇರುತ್ತೆ. ಸೊ ಇದು ಮತ್ತೆ ಬಂದು ಆ್ಯಕ್ಚುಲಿ ಇದು ಗ್ರೌಂಡ್ ಬಂದುಬಿಟ್ಟು ನಮಗೆ ಮುನ್ನೂರಿಪ್ಪತ್ತು ಅಡಿ ಇದೆ. ಸೊ ಇದು ಮುನ್ನೂರಿಪ್ಪತ್ತು ಅಡಿಲಿ ನಾವು ಹತ್ತತ್ತು ಅಡಿಗೆ ಒಂದೊಂದು ಇಂಟರ್ವೆಲ್ ಆಗಿ ಪೋಲ್ಗಳನ್ನ ಹಾಕೊಂಡು ಹೋಗ್ತಾ ಇದ್ದೀವಿ. ಸೊ ಮತ್ತೆ ನೀವು ನೋಡ್ಬೋದು, ಎವ್ರಿ ಕಾರ್ನರಲ್ಲಿ ಕೂಡ ನಾವು ಎರಡೆರಡು ಪೋಲ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ ಸಪೋರ್ಟ್ಗೋಸ್ಕರ. ಒಳ್ಳೆ ಲೋಡ್ನ ಕೊಡ್ಬೋದು ಮತ್ತು ಸ್ಟ್ರೆಂತಾಗಿ ಎಳಿಬೋದು ಚೈನ್ ಲಿಂಕ್ನ.
ಸೊ ಹಾಗಾಗಿ ನಾವು ಎರಡೆರಡು ಪೋಲ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ ಸರ್. ನೋಡಿ ಎಷ್ಟು ಗಟ್ಟಿ ಇದೆ, ಎಲ್ಲೂ ಕೂಡ ನಿಮಗೆ ಮೂವ್ಮೆಂಟ್ ಆಗೋದಿಲ್ಲ. ಅದೇ ನೀವು ಸಾಯಿಲಲ್ಲಿ ಫಿಲ್ ಮಾಡಿದರೆ ನಿಮಗೆ ಶೇಕ್ ಬರುತ್ತೆ. ಸೊ ನಾವು ಒಳ್ಳೆ ಟೈಟಲ್ಲಿ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಟೂ ಫೀಟ್ ಕಾಂಕ್ರೀಟ್ನ ಪ್ರಿಫರ್ ಮಾಡ್ತಾ ಇದ್ದೀವಿ. ಎಲ್ಲೇ ಹೋದರೂ, ಯಾವ ಸೈಟಲ್ಲಿ ಹೋದರೂ ನಾವು ಟೂ ಫೀಟ್ ಕಾಂಕ್ರೀಟ್ ಹಾಕ್ಬಿಟ್ಟು ಪೋಲ್ ಇನ್ಸ್ಟಾಲೇಷನ್ ಮಾಡ್ತಾ ಇದ್ದೀವಿ. ಬಂದು ನಾಲ್ಕು ಇಂಚಿಗೆ ನಾಲ್ಕು ಇಂಚಿದೆ. ಸೊ ನಿಮಗೆ ಹೈಟ್ ಬಂದುಬಿಟ್ಟು ನಮಗೆ ಇದು ಆರು ಅಡಿ ಬರುತ್ತೆ. ಸೊ ಆರು ಅಡಿಲಿ ನಾವು ಎರಡು ಅಡಿ ಕಾಂಕ್ರೀಟ್ ಮಾಡಿದ್ದೀವಿ. ಸೊ ಮೇಲ್ಗಡೆ ನಾಲ್ಕು ಅಡಿ ಇದೆ. ಸೊ ನಿಮಗೆ ಐದು ಅಡಿ ಪೋಲ್ ಬೇಕು ಅಂತ ಅಂದಾಗಲೂ ಕೂಡ ನಮಗೆ ಏಳು ಅಡಿ ಪೋಲ್ ಸಿಗುತ್ತೆ. ಸೊ ನೀವು ಎರಡು ಅಡಿ ಕೆಳಗಡೆ ಕಾಂಕ್ರೀಟ್ ಮಾಡಿ ಐದು ಅಡಿ ಮೇಲೆ ಹಾಕೋಬೋದು. ಸೊ ನಿಮಗೆ ಇಲ್ಲ ಆರು ಅಡಿ ಬೇಕು ಅಂತ ಅಂದಾಗಲೂ ಕೂಡ ನಮ್ಮಲ್ಲಿ ಎಂಟು ಅಡಿ ಪೋಲ್ ಅವೈಲಬಲ್ ಇರುತ್ತೆ. ಸೊ ನೀವು ಎರಡು ಅಡಿ ಕೆಳಗಡೆ ಕಾಂಕ್ರೀಟ್ ಹಾಕ್ಕೊಂಡು ಮೇಲ್ಗಡೆ ಆರು ಅಡಿ ಇಟ್ಕೋಬೋದು. ಬೇಕಂದರೆ ನೀವು ಎಮ್ ಎಸ್ ಅಲ್ಲೂ ಯೂಸ್ ಮಾಡ್ಬೋದು, ಸ್ಟೋನಲ್ಲೂ ಯೂಸ್ ಮಾಡ್ಬೋದು, ಕಾಂಕ್ರೀಟಲ್ಲೂ ಯೂಸ್ ಮಾಡ್ಬೋದು, ಎಫ್ ಜಿ ಸಿಯಲ್ಲೂ ಯೂಸ್ ಮಾಡ್ಬೋದು. ಸೊ ಇದ್ರದ್ದು ಬೆನಿಫಿಟ್ ಏನು ಅಂತ ಅಂದರೆ ಇದ್ರದ್ದು ಸ್ಟೇ ವೈಯರ್ ಇನ್ಬಿಲ್ಟ್ ಬಂದಿರೋದ್ರಿಂದ ಸೊ ನಾವು ಈಸಿಯಾಗಿ ಮಾಡ್ಬೋದು. ಸೊ ಇದು ಮತ್ತೆ ಇನ್ನೊಂದು ಏನು ಅಂತ ಅಂದರೆ ತುಂಬ ಈಸಿ ಇನ್ಸ್ಟಾಲೇಷನ್ ಸರ್. ಸೊ ನೋಡ್ಬೋದು, ನಮ್ದು ಇಬ್ಬರು ಲೇಬರ್ಸ್ ಅಷ್ಟೇ ವರ್ಕ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಇಬ್ಬರು ಲೇಬರ್ಸು ಈಸಿಯಾಗಿ ಕ್ಯಾರಿ ಮಾಡಿ ಈಸಿಯಾಗಿ ಬೈಂಡ್ ಮಾಡ್ತಾ ಇದ್ದಾರೆ. ಚೈನ್ ಲಿಂಕಿಗೆ ಕಂಪೇರ್ ಮಾಡಿದರೆ ಚೈನ್ ಲಿಂಕಲ್ಲಿ ನಿಮಗೆ ಬಾಟಮು ಮತ್ತು ಟಾಪಲ್ಲಿ ಬಂದು ನಿಮಗೆ ಸ್ಟೇ ವೈಯರ್ ಬರೋದಿಲ್ಲ. ಸೊ ಇದರಲ್ಲಿ ಇನ್ಬಿಲ್ಟ್ ಸ್ಟೇ ವೈಯರ್ ಬಂದಿದೆ, ಅದು ಒಂದು ಇದು ಇದರಲ್ಲಿ ಇರುವಂಥ ಬೆನಿಫಿಟ್ ಆಗುತ್ತೆ. ಚೈನ್ ಲಿಂಕಲ್ಲಿ ನಮಗೆ ರಸ್ಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ನೀವು ನೋಡ್ಬೋದು, ರಸ್ಟ್ ಇದೆ ಇಲ್ಲಿ ನಮ್ಮ ಪಕ್ಕದ ಸೈಟಲ್ಲಿ, ಆ ಥರ ರಸ್ಟ್ ಬರೋ ಪ್ರಾಬ್ಲಮ್ ಇರುತ್ತೆ. ಸೊ ಇದರಲ್ಲಿ ನಮಗೆ ರಸ್ಟಿಂಗ್ ಪ್ರಾಬ್ಲಮ್ ಬರೋದಿಲ್ಲ. ಸೊ ಮತ್ತು ನಮಗೆ ಇಲ್ಲಿ ಕೆಳಗಡೆ ಗ್ಯಾಪ್ ಬಂದ್ಬಿಟ್ಟು, ಸೊ ಕೆಳಗಡೆ ಗ್ಯಾಪಲ್ಲಿ ನಾವು ಯಾವುದೇ ಥರ ಪ್ರಾಣಿಗಳು ಇದರಲ್ಲಿ ತೂರ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಸೊ ಇದನ್ನು ಇನ್ನೂ ನಾವು ಕೆಳಗಡೆ ನನಗೆ ಭೂಮಿವರೆಗೂ ಬೇಕು ಅಂತ ಅಂದರೂ ಕೂಡ ನಾವು ಎರಡು ಇಂಚು ನಾಲ್ಕು ಇಂಚು ಅದನ್ನು ತೆಗೆದ್ಬಿಟ್ಟು ಒಳಗಡೆಯಿಂದನೂ ಕೂಡ ಹಾಕ್ಕೊಡ್ಬೋದು ಸರ್. ಸೊ ನೀವು ನೋಡ್ಬೋದು ಎಷ್ಟು ಸ್ಟಿಫ್ನೆಸ್ ಆಗಿ ಎಷ್ಟು ನೀಟಾಗಿ ಇದು ಕಾಣಿಸ್ತಾ ಇದೆ ಅಂತ. ಈ ಪ್ರಾಡಕ್ಟಲ್ಲಿ ಇನ್ನೊಂದು ಬೆನಿಫಿಟ್ ಏನು ಅಂತ ಅಂದರೆ ಬಂದು ಇದು ತ್ರಿಬಲ್ ಟ್ವಿಸ್ಟೆಡ್ ಸರ್. ಸೊ ನಿಮಗೆ ಈಸಿಯಾಗಿ ಕಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ನೀವು ಕಟ್ ಮಾಡಬೇಕು ಅಂದರೆ ತುಂಬ ಕಡೆ ಕಟ್ ಮಾಡಿ ಕಟ್ ಮಾಡಿ ಇದನ್ನು ಓಪನ್ ಮಾಡೋ ಚಾನ್ಸ್ ಓಪನ್ ಮಾಡಬೇಕಾಗತ್ತೆ. ಸೊ ಈಸಿಯಾಗಿ ನಿಮಗೆ ಓಪನ್ ಆಗಲ್ಲ, ಚೈನ್ ಲಿಂಕ್ ಓಪನ್ ಆಗೋ ರೀತಿ ಇದ್ರ ಓಪನ್ ಆಗೋದಿಲ್ಲ. Because ಇದು ತ್ರಿಬಲ್ ಟ್ವಿಸ್ಟೆಡ್ ಇರೋದ್ರಿಂದ ನಿಮಗೆ ಮೋರ್ ಡ್ಯೂರಬಿಲಿಟಿ ಇರುತ್ತೆ ಇದರಲ್ಲಿ. ಸೊ ಇದನ್ನು ಬಿಟ್ಟು ನಮಗೆ ರೈತರಿಗೆ ಒಂದು ಒಳ್ಳೆ ಕ್ವಾಲಿಟಿ ಕೊಡಬೇಕು. ತುಂಬ ಜನ ರೈತರು ಏನು ಅಂದ್ಕೊಳ್ತಾ ಇದ್ದಾರೆ ಅಂದರೆ, ಸರ್ ಈಗ ಚೈನ್ ಲಿಂಕ್ ನಾನು ಹಾಕಿಸ್ತಾ ಇದ್ದೀನಿ, ನನಗೇನಕ್ಕೆ ಎರಡು ವರ್ಷಕ್ಕೆ ನನಗೆ ರಸ್ಟಿಂಗ್ ಬರ್ತಾ ಇದೆ ಅನ್ನೋ ಕಂಪ್ಲೇಂಟ್ಸು ತುಂಬ ಬರ್ತಾ ಇತ್ತು. ಸೊ ಅದನ್ನು ನಾವು ರೆಕ್ಟಿಫಿಕೇಷನ್ ಮಾಡಿ ಅದಕ್ಕೊಂದು ಒಳ್ಳೆ ಪ್ರಾಡಕ್ಟ್ನ ಮಾರ್ಕೆಟಿಂಗಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ನಾವು ಈಗ ಒಂದು ಮಾರ್ಕೆಟ್ನ ಅಂದರೆ ತುಂಬ ಡಿಸೈನ್ ಆಗಿ ಏನಾದರೂ ಒಂದು ಕೊಡಬೇಕು ಅನ್ನೋ ಕಾರಣಕ್ಕೆ ಬಂದು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ ಮೆಟೀರಿಯಲ್ನ. ಸೊ ಈಗ ಈಗ ಹೊಸ್ದಾಗಿ ನಾವು ಮೆಟೀರಿಯಲ್ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು ಬಂದು ನಾವು Polyhex Mesh ಅಂತ ಇದೆ ನಮ್ಮಲ್ಲಿ ಅವೈಲಬಲ್ಲು. ಸೊ ಅದು ಯಾವ ಥರ ಇದೆ ಅಂದರೆ ನಿಮಗೆ ಕಂಪೇರ್ ಟು ಚೈನ್ ಲಿಂಕ್ನ ಕಂಪೇರ್ ಮಾಡಿದರೆ ನಿಮಗೆ ಮೋರ್ ಸ್ಟ್ರಾಂಗರ್ ಇರುತ್ತೆ, ಲೆಸ್ ವೆಯ್ಟ್ ಇರುತ್ತೆ, ತುಂಬ ಕಮ್ಮಿ ಇರುತ್ತೆ. ನಿಮಗೆ ಒಂದು ಚೈನ್ ಲಿಂಕ್ನ ನೀವು ಎತ್ತಬೇಕು ಅಂದರೆ ನಮಗೆ ಅಲ್ಲಿ ಮ್ಯಾನ್ ಪವರ್ ಬಂದು ನಮಗೆ ನಾಲ್ಕರಿಂದ ಐದು ಜನ ಒಂದೊಂದು ಮೆಶ್ನ ಎತ್ಕೊಂಡು ಹೋಗೋ ಥರ ಇರುತ್ತೆ. ಸೊ ಅದೇ ನೀವು ಪಾಲಿ ಮೆಶ್ಗೆ ಬಂತು ಅಂದರೆ ಪಾಲಿ ಮೆಶ್ನ ನೀವು ಈಸಿಯಾಗಿ ಒಬ್ಬ ಈಸಿಯಾಗಿ ಆರಾಮಾಗಿ ಎತ್ಕೊಂಡು ಹೋಗ್ಬೋದು. ಸೊ ಮ್ಯಾನ್ ಹ್ಯಾಂಡ್ಲಿಂಗ್ ಇರುತ್ತೆ, ಮತ್ತು ನಿಮಗೆ ಒಂದು ಲೇಬರ್ ಕಾಸ್ಟ್ ಬಂದು ನಿಮಗೆ ಸೇವ್ ಆಗುತ್ತೆ. ಅದು ತುಂಬ ಹ್ಯೂಜ್ ಡಿಫ್ರೆನ್ಸಲ್ಲಿ ಸೇವ್ ಆಗುತ್ತೆ ನಿಮಗೆ ಲೇಬರ್ ಕಾಸ್ಟ್ ಬಂದು.
ಸೊ ನಿಮಗೆ ಮತ್ತೆ ಪೋಲ್ ಇನ್ಸ್ಟಾಲೇಷನ್ ಅದೆಲ್ಲ ನಾವೇ ಮಾಡಿಕೊಡ್ತಾ ಇದ್ದೀವಿ. ಸೊ ನಮಗೆ ಇನ್ಸ್ಟಾಲೇಷನಲ್ಲೂ ಕೂಡ ಇರುತ್ತೆ. ನಿಮಗೆ ಬೇಡ, ನಮಗೆ ಇನ್ಸ್ಟಾಲೇಷನ್ ಬೇಡ ಸರ್, ನಾವು ಜಸ್ಟ್ ಮೆಟೀರಿಯಲ್ನ ತೊಗೊಳ್ತೀವಿ ಅಂತ ಅಂದರೆ ಕೂಡ ನಿಮ್ಮ ಪಿನ್ ಕೋಡ್ನ ನೀವು ನಮಗೆ ಶೇರ್ ಮಾಡಿದರೆ ಸಾಕು. ಸೊ ನಿಮಗೆ ಯಾವ ಡಿಸ್ಟಿಕಲ್ಲಿದ್ದೀರಾ, ಎಲ್ಲಿ ಆ ಅಡ್ರೆಸ್ ತಿಳ್ಕೊಂಡು ನಾವು ನಿಯರ್ ಬೈ ನಿಮಗೆ ಕೊರಿಯರ್ ಮಾಡೋದಾಗಿರ್ಬೋದು, ಇಲ್ಲ ಅದು ಟ್ರಾನ್ಸ್ಪೋರ್ಟೇಷನ್ಗೆ ಹಾಕೋದಾಗಿರ್ಬೋದು, ಅದನ್ನು ನಾವು ಮಾಡಿಕೊಡ್ತೀವಿ ಸರ್. ಸೊ ನಿಮಗೆ ಮೆಟೀರಿಯಲು ಕೂಡ ಸಿಗುತ್ತೆ, ಇನ್ಸ್ಟಾಲೇಷನ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ.
ಸರ್, ಈಗ ಸರ್ವಿಸು ಮತ್ತು ವಾರಂಟಿ ವಿಚಾರಕ್ಕೆ ಬರೋದಾದರೆ ಯಾವ ಥರ ಇದೆ?
ಸರ್, ಇದು ಆ್ಯಕ್ಚುಲಿ ನಮಗೆ ಟೆನ್ ಇಯರ್ ವಾರಂಟಿ ಇದೆ. ಈ ಪಾಲಿ ಎಕ್ಸ್ ಮೆಶ್ ಬಂದು ಈಗ ನಮಗೆ ಟೆನ್ ಇಯರ್ಸ್ ವಾರಂಟಿ ಇದೆ. ಸೈಟ್ ವಿಸಿಟ್ ಬಂದುಬಿಟ್ಟು ನಮಗೆ ಇನಿಷಿಯಲಿ ಒಂದು ಪ್ರಾಜೆಕ್ಟ್ ನಮಗೆ ಬರ್ತಾ ಇದೆ, ಇಲ್ಲ ಕ್ಲೈಂಟು ನಮಗೆ ಈ ಈ ಫೆನ್ಸಿಂಗ್ ಮಾಡಿಕೊಡ್ಬೇಕು ನೋಡಿ, ಆ ಸೈಟ್ ಹೇಗಿದೆ ಅನ್ನೋ ಕಂಡೀಷನ್ನ ನಾವು ತಿಳ್ಕೊಳ್ಳೋಕ್ಕೋಸ್ಕರ ನಾವು ಒಂದು ಸೈಟ್ ಇಂಜಿನಿಯರ್ನ ಆಡೋ ಇದನ್ನು ಮಾಡ್ತೀವಿ, ಹೈಯರ್ ಮಾಡ್ಕೊಳ್ತೀವಿ. ಸೊ ಆ ಸೈಟ್ ಇಂಜಿನಿಯರ್ ಬಂದು ನಿಮ್ಮ ಎಂಟೈರ್ ಪ್ರಾಪರ್ಟಿನ ಚೆಕ್ ಮಾಡಿ ಏನು ಸ್ಟೆಪ್ಸ್ ಬರ್ತಾ ಇದೆ, ಏನು ಸ್ಲೋಪ್ ಬರ್ತಾ ಇದೆ, ನಾವಿಲ್ಲಿ ಫೆನ್ಸ್ ಹೆಂಗೆ ಕೊಡ್ಬೋದು, ಸೊ ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ ಆಗಿ ಅವರು ನಿಮಗೆ ಒಂದು ರಿಪೋರ್ಟ್ ಕೊಡ್ತಾರೆ. ಸೊ ಸೈಟ್ ವಿಸಿಟ್ ಈ ಥರ ನಮ್ಮಲ್ಲಿ ಅವೈಲಬಲ್ ಕೂಡ ಇರುತ್ತೆ. ಸೊ ಸೈಟ್ ವಿಸಿಟ್ ಆದಮೇಲೆ ನಾವು ಆ್ಯಕ್ಚುಲಿ ಪ್ರಾಡಕ್ಟ್ನ ಬಂದು ಇನ್ಸ್ಟಾಲ್ ಮಾಡೋದು ಸೈಟಲ್ಲಿ.
ಈಗ ಈ ಥರ ಕರ್ನಾಟಕ ಎಲ್ಲ ಭಾಗದಲ್ಲೂ ಹೋಗಿ ಮಾಡಿಕೊಡ್ತೀರಾ ಅಥವಾ ಬರೀ ಇಂತಿಷ್ಟೇ ಏರಿಯಾ ಅಂತಿದೆಯಾ?
ಸರ್, ಕರ್ನಾಟಕದಲ್ಲಿ all over Karnataka, actually all over ಇಂಡಿಯಾನೇ ನಾವು ಮ್ಯಾನು ಎಲ್ಲ ಸರ್ವಿಸ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಆದರೆ ಕರ್ನಾಟಕ ಅಂದರೆ ನಮಗೆ ಸರೌಂಡಿಂಗ್ ಒಂದು ಒನ್ ಏಯ್ಟಿ ಕಿಲೋಮೀಟರ್ ಸರೌಂಡಿಂಗ್ ನಾವು ಬಂದು ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ. ಸೊ ಒನ್ ಏಯ್ಟಿ ಕಿಲೋಮೀಟರ್ಗೂ ಎಬೋ ಆತ ಆಯಿತು ಆಗ್ತಾ ಇದೆ ಅಂತ ಅಂದರೆ ಆಗ ಅದು ಸಮ್ ನಿಮಗೆ ಚಾರ್ಜಸ್ ಹೈ ರೇಂಜಲ್ಲಿ ನಿಮಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಅಂಥ ಟೈಮಲ್ಲಿ ನಮಗೆ ಮೆಟೀರಿಯಲ್ಸ್ ಬೇಕಾದರೆ ನಿಮಗೆ ಆಲ್ ಓವರ್ ಕರ್ನಾಟಕ ನಿಮಗೆ ಮೆಟೀರಿಯಲ್ ಎಲ್ಲಿಗೆ ಬೇಕೋ ಅಲ್ಲಿಗೆ ಅವೈಲೇಬಲ್ ಮಾಡ್ತೀವಿ. ಸೊ ಇನ್ಸ್ಟಾಲೇಷನ್ ಬೇಕು ಅಂದರೆ ಸಮ್ ರೇಡಿಯಸಲ್ಲಿ ನಾವು ವರ್ಕ್ ಮಾಡ್ತೀವಿ. ಸಮ್ ರೇಡಿಯಸಲ್ಲಿ ಕಾಸ್ಟ್ ಆಗುತ್ತೆ, ಆ ಕಾಸ್ಟ್ನ ನೀವು ಓಕೆ ಅಂತ ಹೇಳಿದರೆ ಅದಕ್ಕೂ ಕೂಡ ಬಂದು ನಾವು ರೆಡಿ ಮಾಡಿಕೊಡ್ತೀವಿ.
ಈಗ ಒಂದು ಸೈಟ್ ಇನ್ಸ್ಟಾಲೇಷನ್ ಮಾಡಿಕೊಡೋಕ್ಕೆ ಎಷ್ಟು ದಿವಸ ಬೇಕಾಗುತ್ತೆ ಸರ್ ಈಗ ಆರ್ಡ್ರ್ ಕೊಟ್ಟಾದಮೇಲೆ?
Sir, depend upon site area ಆಗುತ್ತೆ ಅದು. ಸೊ ನೀವು ಒಂದು ಎಕರೆ ಪ್ಲಾಟ್ ಇದೆ ಅಂತ ಹೇಳಿದರೆ, ಇಲ್ಲ ಅರ್ಧ ಎಕರೆ ಇದೆ, ಎರಡು ಎಕರೆ ಇದೆ, ಐದು ಎಕರೆ ಇದೆ, ಆ ಥರ ಡಿಪೆಂಡ್ ಆಗಿ ನಮಗೆ ಬರುತ್ತೆ. ಕರೆಕ್ಟಾಗಿ ನಮ್ಗೆ ಐದರಿಂದ ಆರು ದಿನ ಇದ್ದರೆ ಒಂದು ಎಕರೆನ ನಾವು ನೀಟಾಗಿ ಫೆನ್ಸ್ ಮಾಡ್ಬೋದು ಸರ್.
ಪೇಮೆಂಟ್ ಆಪ್ಷನ್ ಎಲ್ಲ ಯಾವ ರೀತಿ ಇರುತ್ತೆ ಸರ್ ನಿಮ್ಮದು?
ಇನ್ಸ್ಟಾಲೇಷನ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಅಂದರೆ, ಸೊ ನಿಮಗೆ ಪೇಮೆಂಟ್ ಪರ್ಸೆಂಟ್ ಬಂದುಬಿಟ್ಟು ನಮಗೆ ಇನಿಷಿಯಲಿ ನೀವು ಆರ್ಡರ್ ಪ್ಲೇಸ್ ಮಾಡಬೇಕಾದ್ರೆ ನಿಮಗೆ ಆ್ಯಕ್ಚುಲಿ ಒಂದು fifty to sixty percent payment ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ನಿಮಗೆ ಅದರಲ್ಲಿ twenty percent second installation start ಆದಾಗ ಮಾಡಬೇಕಾಗುತ್ತೆ. ಸೊ ಇನ್ನಿದ್ದಿದ್ದು ಬಾಕಿ ರಿಮೈನಿಂಗ್ ಫೈನಲ್ ಆದಮೇಲೆ ಅದನ್ನು ನೀವು ಪ್ರೋಗ್ರಾಮ್ ಮಾಡ್ಬೋದು.
ಪ್ರಾಡಕ್ಟ್ ಓನ್ಲಿ ಫೆನ್ಸಿಂಗ್ ಮಾತ್ರ ಅಥವಾ ಬೇರೆ ಏನೆಲ್ಲ ಯೂಸ್ ಮಾಡ್ಬೋದು?
ಸರ್, ಆ್ಯಕ್ಚುಲಿ ಇದು ಬಂದು ಮಲ್ಟಿಪಲ್ ಥಿಂಗ್ಸಿಗೆ ನೀವು ಯೂಸ್ ಮಾಡ್ಕೋಬೋದು. ಒಂದು ಬಂದು ನೀವು ಫಾರ್ಮ್ ಫೆನ್ಸಿಂಗ್ ಮಾಡ್ಕೋಬೋದು, ಮತ್ತು ಅನಿಮಲ್ ಪ್ರೊಟೆಕ್ಷನ್ ಇದೆ. ಸೊ ನೀವು ಫಾರ್ಮಿಂಗ್ ಮಾಡುವಾಗ ನೀವು ಮನೆಯಲ್ಲಿ ಸಾಕು ಪ್ರಾಣಿಗಳನ್ನ ಸಾಕುವಾಗ ಸೊ ಅದಕ್ಕೆ ನೀವು ಬೇಕಾದರೆ ಈ ಕುರಿ ಸಾಕಾಣಿಕೆ ಇರ್ಬೋದು, ಮೇಕೆ ಸಾಕಾಣಿಕೆ ಇರ್ಬೋದು, ಅಲ್ಲಿ ನೀವು ಯೂಸ್ ಮಾಡೋದ್ರಿಂದ ಇದು ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಅದನ್ನು ಬಿಟ್ಟು ನೀವು ಫಾರ್ಮಿಂಗ್ ನರ್ಸರಿಂಗಲ್ಲಿ ಯೂಸ್ ಮಾಡ್ಬೋದು.
ಟ್ರೀ ಗಾರ್ಡಿಂಗಲ್ಲಿ ಯೂಸ್ ಮಾಡ್ಬೋದು. ಮತ್ತು ನಿಮಗೆ ಸ್ಲೈಡಿಂಗ್ ಆಗೋ ಚಾನ್ಸಸ್ ಇರುತ್ತೆ ಭೂಮಿಗಳು. ಸೊ ಆಗ ಸ್ಲೈಡಿಂಗ್ ಆಗೋ ಪ್ರದೇಶದಲ್ಲಿ ಅದನ್ನು ಇಟ್ಬಿಟ್ಟು ನೀವು ಕವರ್ ಮಾಡ್ಕೋಬೋದು. ಪಾರ್ಕ್ ಎಂಟ್ರೆನ್ಸಲ್ಲಿ ಹಾಕ್ಬೋದು. ಈಗ ನೀವು ಪಾರ್ಕಿಗೆ ಹೋದರೆ ಎಂಟ್ರೆನ್ಸಲ್ಲಿ ಆರ್ಚ್ಗಳು ಬರುತ್ತೆ. ಸೊ ಆರ್ಚ್ ಮೇಲ್ಗಡೆ ಎಲ್ಲ ಈ ಫೆನ್ಸಿಂಗ್ನ ಯೂಸ್ ಮಾಡ್ಬೋದು. ಮತ್ತು ಒಂದು ನಾವು ರಾಕ್ ಬ್ಲಾಸ್ಟಿಂಗ್ ಅಂತ ಹೇಳ್ತೀವಿ. ಸೊ ರಾಕ್ ಬ್ಲಾಸ್ಟಿಂಗ್ ಮಾಡುವಾಗ ಕಲ್ಲು ಸಿಡಿಬಾರ್ದು. ಸೊ ಅದ್ರದ್ದೊಂದು ಫೋರ್ಸ್ ಇರುತ್ತೆ ನಾವು ಬ್ಲಾಸ್ಟಿಂಗ್ ಮಾಡುವಾಗ. ಸೊ ಆ ಟೈಮಲ್ಲಿ ಇದನ್ನು ಒಂದು ಪ್ರೊಟೆಕ್ಷನ್ ಆಗಿ ಯೂಸ್ ಮಾಡ್ಬೋದು. ಫ್ಲೋರಿಕಲ್ಚರಲ್ಲಿ ಯೂಸ್ ಮಾಡ್ಬೋದು ಇದನ್ನು. ಮತ್ತು ನೀವು ಬಂದು ಆರ್ಚಿಡ್ ಫಾರ್ಮಿಂಗಲ್ಲಿ ಯೂಸ್ ಮಾಡ್ಬೋದು. ಈ ಪಾಲಿಹೆಕ್ಸ್ ಮೆಶ್ ಬಂದು ನಿಮಗೆ ಮಲ್ಟಿ ಸರ್ವಿಸಲ್ಲಿ ನಿಮಗೆ ಅದು ಹೆಲ್ಪ್ ಆಗುತ್ತೆ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಮ್ಮದು ವೆಬ್ಸೈಟ್ ಇದೆ, W W dot just fence dot in ಅಂತ ಹೇಳಿ ವೆಬ್ಸೈಟ್ ಇದೆ. ಸೊ ಇಲ್ಲಿ ಕೆಳಗಡೆ ನಂಬರ್ ಕೂಡ ಇದೆ. ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮ ಸೇಲ್ಸ್ ಪರ್ಸನ್ಸ್ ನಿಮ್ಮನ್ನ ಅಟೆಂಡ್ ಮಾಡ್ತಾರೆ ಸರ್.